ಅದಷ್ಟು ಜನ ಅಸೆಂಬ್ಲಿ ಮೆಂಬರುಗಳಲ್ಲಿ, ಅಂದರೆ ಶಾಸಕರಲ್ಲಿ ಒಬ್ಬನೇ ಒಬ್ಬ ಈ ವಿಚಾರವಾಗಿ ದನಿ ಎತ್ತಿಲ್ಲ. ಕನಿಷ್ಠ ಪರ ವಿರೋಧ ಚರ್ಚೆಯೂ ಇಲ್ಲ. ಹ್ಞೂ ಸ್ವಾಮಿ ಅಂತ ಕೈ ಕಮಲ ತೆನೆಗಳೆಲ್ಲ ಸುಮ್ನಾಗಿವೆ. ಇದು ಯಾವ್ದಪ್ಪ ಅಂತ ವಿಷಯ ಅಂತೀರಾ? ಶಾಸಕರ ಮಂತ್ರಿಗಳ ಸಂಬಳ ಸ್ವಾಮಿ. ಒಂದೇ ಒಂದು ದನಿ ಇದು ಸರಿಯಲ್ಲ ಅಂದಿದ್ದರೆ ಈ ರಾಜ್ಯಕ್ಕೆ ಒಂಚೂರಾದರೂ ಭವಿಷ್ಯವಿದೆ ಅನ್ನಬಹುದಿತ್ತು. ಸ್ವಾರ್ಥಿಗಳನ್ನೇ ಆಯ್ಕೆ ಮಾಡಿ ಕಳಿಸಿದ ಮತದಾರರು ಕೂಡ ಅದನ್ನೆಲ್ಲ ಒಪ್ಪಿಕೊಂಡಂತೆ ಸುಮ್ನಾಗಿದ್ದಾರೆ. ಪಾಪ ಪ್ರಜೆಗಳ ಮಾತನ್ನಾದ್ರೂ ಯಾರು ಕೇಳ್ತಾರೆ ಬಿಡಿ. ಅಲ್ಲರಿ, ರಾಜ್ಯದ ಆದಾಯದ ಮೇಲೆ ಕೋವಿಡ್-19 ಮಾಡಿದ ಪ್ರಭಾವ ಬಹಳ ಮಾರಕವಾಗಿದೆ. ಈ ಸಾಂಕ್ರಾಮಿಕ ರೋಗ ನಮ್ಮ ಆರ್ಥಿಕ ಚಟುವಟಿಕೆಗಳನ್ನೇ ಸಾಕಷ್ಟು ಹದಗೆಡಿಸಿದೆ. ಆದ್ರಿಂದ ಹಣಕಾಸಿನ ಬಜೆಟ್ ಬ್ಯಾಲೆನ್ಸ್ ಮಾಡಕ್ಕಾಗದೆ ಸರ್ಕಾರ ಅನೇಕ ಯೋಜನೆಗಳಿಗೆ ಹಂಚಿಕೆಯನ್ನ ಕಡಿತಗೊಳಿಸಿದೆ. ಅದರಿಂದ ಪರಿಣಾಮವಾಗಿ ಆದಾಯದಲ್ಲಿ ಇಳಿಕೆ ಕಂಡು ಬಂದು ಜನಸಾಮಾನ್ಯರು ಬೆಲೆ ಏರಿಕೆ ಬಿಸಿಯನ್ನ ಅನುಭವಿಸ್ತಿದ್ದಾರೆ. ಇಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕರ್ನಾಟಕ ಶಾಸಕಾಂಗದ ಶಾಸಕರು, ಎಂಎಲ್ಸಿಗಳು, ಸಚಿವರು, ಸ್ಪೀಕರ್, ಉಪ ಸ್ಪೀಕರ್ ಮತ್ತು ವಿರೋಧ ಪಕ್ಷದ ನಾಯಕರು, ಹೀಗೆ ಎಲ್ಲಾ ರಾಜಕಾರಣಿಗಳು ಪಕ್ಷಭೇದವಿಲ್ಲದೆ ಒಂದಾಗಿ ತಮ್ಮ ವೇತನದಲ್ಲಿ ತೀವ್ರ ಹೆಚ್ಚಳವನ್ನ ಸದ್ದುಗದ್ದಲವಿಲ್ಲದೆ ಮಗುಮ್ಮಾಗಿ ಒಮ್ಮತದಿಂದ ಅಂಗೀಕರಿಸಿಕೊಂಡಿದ್ದಾರಲ್ಲ. ಇನ್ನೇನು ಈ ಮಸೂದೆಗಳು ರಾಜ್ಯಪಾಲರ ಅಂಕಿತ ಪಡೆದು ಕಾಯ್ದೆಯಾದ ಬಳಿಕ ವೇತನ ಹೆಚ್ಚಳವಾಗುತ್ತದೆ. ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ವಾರ್ಷಿಕ 92.40 ಕೋಟಿ ಹೆಚ್ಚುವರಿ ಹೊರೆ ಬೀಳಲಿದೆ. ಸುಮ್ನೆ ಒಂದು ಮಾತು ಕೇಳ್ತೀವಿ, ನಿಜಕ್ಕೂ ಈ ರಾಜಕಾರಣಿಗಳಿಗೆ ಸಂಬಳದ ಅವಶ್ಯಕತೆ ಇದೆಯಾ? ನಿಮ್ಮ ನಿಮ್ಮ ಊರಿನ ಶಾಸಕರನ್ನ ಮನಸ್ಸಿಗೆ ತಂದುಕೊಂಡೇ ಈ ಪ್ರಶ್ನೆ ಕೇಳಿಕೊಳ್ಳಿ. ಅವರಿಗೆ 40-50 ಸಾವಿರ ಸಂಬಳದ ಅವಶ್ಯಕತೆ ಇದೆಯಾ? ಅವರುಗಳ ಬೃಹತ್ ಆದಾಯದ ಮೂಲಗಳು ನಿಮಗೇ ಗೊತ್ತಿರುತ್ತೆ. ನಮ್ಮೂರಲ್ಲಿ ಈ ವರ್ಷ ಬೇಡ, ಈ ತಿಂಗಳು ಏನಿಲ್ಲ ಅಂದ್ರೂ 300 ಎಕರೆ ಹೊಸ ಲೇಔಟ್ ಆಗಿವೆ. ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಮ್ಮೂರಿನ ಶಾಸಕನಿಗೆ 1 ಎಕರೆಗೆ 2 ಲಕ್ಷ ಫಿಕ್ಸ್ ಮಾಡಿದ್ದಾರೆ ಸ್ವಾಮಿ. ತಿಂಗಳಿಗೆ 300 ಎಕರೆ ಅಂದ್ರೆ ಎಷ್ಟಾಯ್ತು ಸ್ವಾಮಿ? 60 ಕೋಟಿ ಆಗುತ್ತೆ. ಒಂದೇ ಒಂದು ಮೂಲದ ಕಥೆಯಲ್ಲೇ 60 ಕೋಟಿ ದುಡಿಯೋ ಶಾಸಕನಿಗೆ 50-60 ಸಾವಿರ ಜುಜುಬಿ ಹಣ ಆಗ್ಲಿಲ್ವಾ? ಇನ್ನು ಮಿಕ್ಕ ಮೂಲಗಳೂ ಇವೆ, ನಿಮ್ಗೂ ಗೊತ್ತಿರುತ್ತೆ ಬಿಡಿ. ಆದ್ರೆ ನೀವ್ ಯಾರು ಕೇಳಲ್ಲ ಬಿಡಿ. ಹೋಗ್ಲಿ, ಎಷ್ಟು ಜಾಸ್ತಿ ಮಾಡ್ಕೊಂಡವ್ರೆ ಅನ್ನೋದನ್ನಾದ್ರೂ ಹೇಳ್ತೀವಿ ಕೇಳಿ. ಸಿಎಂ ವೇತನ 75,000ದಿಂದ 1.5 ಲಕ್ಷ, ಸಚಿವರ ವೇತನ 60,000ದಿಂದ 1.25 ಲಕ್ಷ, ಶಾಸಕರ ವೇತನ 40,000ದಿಂದ 80,000, ಶಾಸಕರ ಪಿಂಚಣಿ 50,000ದಿಂದ 75,000, ಹೆಚ್ಚುವರಿ ಪಿಂಚಣಿ 5,000ದಿಂದ 20,000, ಕ್ಷೇತ್ರ ಪ್ರವಾಸ ಮಾಡೋಕೆ ಭತ್ಯೆ 60,000ದಿಂದ 80,000, ರೈಲು ವಿಮಾನದ ಟಿಕೆಟ್ 2.5 ಲಕ್ಷದಿಂದ 3.5 ಲಕ್ಷ, ಸಿಎಂ ಸಚಿವರ ಅತಿಥಿ ಭತ್ಯೆ 4.5 ಲಕ್ಷದಿಂದ 5 ಲಕ್ಷ, ಈ ಸಚಿವರ ಮನೆ ಬಾಡಿಗೆ ಭತ್ಯೆ ಅದು 1.25 ಲಕ್ಷದಿಂದ 2.5 ಲಕ್ಷ. ಹೀಗೆ ವಿರೋಧ ಪಕ್ಷ ನಾಯಕರ ವೇತನ 60,000ದಿಂದ 80,000. ಹೀಗೆ ಎಷ್ಟೆಲ್ಲಾ ಬದಲಾವಣೆಗಳು, ಎಷ್ಟೆಲ್ಲಾ ಏರಿಕೆಗಳು.
ವಿಧಾನಸಭೆಯ ಅಧಿವೇಶನದಲ್ಲಿ ರಾಜ್ಯದ ಸಮಸ್ಯೆಗಳನ್ನ ಚರ್ಚಿಸೋಣ ಬನ್ನಿ ಅಂತ ಕರೆದ್ರೆ ಬರೋ ಶಾಸಕರು ಕೇವಲ 20ರಿಂದ 30 ಜನ ಮಾತ್ರ. ಇಂಥವರಿಗೆ ತಮ್ಮ ಸಂಬಳವನ್ನ ಇಷ್ಟೆಲ್ಲಾ ಹೆಚ್ಚಿಸಿಕೊಳ್ಳುವ ನೈತಿಕತೆ ಎಲ್ಲಿಂದ ಬಂತು? ಅಲ್ಲ ಸ್ವಾಮಿ, 6,000 ಸಂಬಳ ಸಾಲಲ್ಲ, ಸಂಬಳ ಹೆಚ್ಚಿಗೆ ಮಾಡಿ ಅಂತ 40,000 ಜನ ಆಶಾ ಕಾರ್ಯಕರ್ತೆಯರು ಬೆಂಗಳೂರಿನ ಬೀದಿ ಬೀದಿಯಲ್ಲಿ ಮಲಗಿ ಪ್ರತಿಭಟನೆ ಮಾಡಿದ್ರು. ಮನಸ್ಸು ಕರಗಲಿಲ್ಲ ನಿಮ್ಗೆ. ಹೋಗ್ಲಿ ಅಂತ ಅದೇನೋ ಕೊಡೋರಂಗೆ 10,000 ಮಾಡಿದೀರ. ಅಲ್ಲಿಗೆ ನೀವು ಆಶಾ ತಾಯಂದಿರಿಗೆ ಕೊಡ್ತಿರೋ ಒಟ್ಟಾರೆ ಸಂಬಳ ಬರೀ 45 ಕೋಟಿ. ಬೀದಿ ಬೀದಿ ತಿರುಗಿ ಬಿಸಿಲಲ್ಲಿ ಕೆಲಸ ಮಾಡೋ ಆ ತಾಯಂದಿರಿಗೆ 10,000 ಕೊಡೋಕೆ ಸತಾಯಿಸಿದ ನೀವು ನಿಮ್ಮ ಸಂಬಳವನ್ನ 80,000 ಮತ್ತೆ ಫೋನು, ಪ್ರಯಾಣ, ಊಟದ ಭತ್ಯೆ ಅಂತ ಸೆಪರೇಟ್ ಆಗಿ ಹೆಚ್ಚಿಸಿಕೊಂಡ್ರಲ್ಲ. ತಿಂಗಳಿಗೆ ಲಕ್ಷದ ಮೇಲೆ ತಗೊಳ್ಳೋ ನೀವು ಆಶಾ ಕಾರ್ಯಕರ್ತೆ ಮಾಡದ ಯಾವ ಗನಂದಾರಿ ಕೆಲಸ ಮಾಡ್ತೀರಿ ಸ್ವಾಮಿ? ನಾಚಿಕೆ ಅನ್ನೋ ಪದದ ಸಣ್ಣ ಪರಿಚಯವಿದ್ದಿದ್ದರೆ ಈ ತರ ನೀವು ಬೆತ್ತಲಾಗುತ್ತಿರಲಿಲ್ಲ. ಅಲ್ಲ ಸ್ವಾಮಿ, ಪೌರ ಕಾರ್ಮಿಕರು ಫ್ರೀಡಂ ಪಾರ್ಕ್ ಅಲ್ಲಿ 2 ತಿಂಗಳು ವೇತನ ಹೆಚ್ಚಳಕ್ಕಾಗಿ ಧರಣಿ ಕೂತಿದ್ದಕ್ಕಾಗಿ ಅವರಿಗೆ ಸಿಕ್ಕದ್ದು ಬರೀ ಭರವಸೆ ಮಾತ್ರ. ಮಕ್ಕಳಿಗೆ ಬಿಸಿಯೂಟ ಬೇಯಿಸಿಕೊಡುವ ಅಮ್ಮಂದಿರಿಗೆ ಆ ಕೊಡೋ ಸಂಬಳ ಶಾಸಕರ ಸಣ್ಣ ಭತ್ಯೆಗೂ ಸಮವಿಲ್ಲ. ಇನ್ನು ಅರಣ್ಯ ಇಲಾಖೆಯ ಕೂಲಿ ಕಾರ್ಮಿಕರು 4-5 ವರ್ಷಗಳಿಂದ ತಮ್ಮ ವೇತನಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಅವರನ್ನ ಕಾಯಂ ಮಾಡ್ತಿಲ್ಲ, ಅವರ ಸಂಬಳನೂ ಜಾಸ್ತಿ ಮಾಡ್ತಿಲ್ಲ. ಸಾರಿಗೆ ನೌಕರರಿಗೆ 38 ತಿಂಗಳ ಹಿಂದಿನ ಬಾಕಿ ಹಣವನ್ನ ಇನ್ನೂ ಕೊಟ್ಟಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಬಿಡುಗಡೆ ಮಾಡಿಲ್ಲ. ನಿರ್ಗತಿಕರಿಗೆ ಮಾಶಾಸನ ಕೊಟ್ಟಿಲ್ಲ. ರೈತರಿಗೆ ವಿದ್ಯುತ್ ಸರಬರಾಜಿನ ಬಿಲ್ಲು ಪಾಸ್ ಆಗಿಲ್ಲ. ಇಂತಹ ಇನ್ನೂ ಅದೆಷ್ಟೋ ನಾಗರಿಕರ ಬೆವರ ದುಡಿಮೆಯನ್ನು ಕೊಡದೇ ಇರೋ ನೀವು ಶ್ರಮಿಕ ವರ್ಗದವರಿಗೆ ಅಗತ್ಯವಾಗಿ ಮಾಡಲೇಬೇಕಾದ ಬೇಡಿಕೆಗಳು ಕಣ್ಣ ಮುಂದಿದ್ದರೂ ಅವುಗಳನ್ನ ನೆಗ್ಲೆಕ್ಟ್ ಮಾಡಿ ಸಾಕಷ್ಟು ವಿರೋಧ ವ್ಯಕ್ತವಾಗುತ್ತಿದ್ದರೂ ಕಲಾಪದಲ್ಲಿ ಶಾಸಕರ 50% ಸಂಬಳ ಹೆಚ್ಚಳ ಮಾಡಲು ನಿರ್ಣಯಿಸಿಕೊಂಡಿದ್ದೀರಿ ಅಂದ್ರೆ ಗ್ರೇಟ್ ಬಿಡಿ ಸ್ವಾಮಿ. ಇದೆಲ್ಲದರ ನಡುವೆ ಒಂದಾದರೂ ಆಶಾವಾದ ಇರಬೇಕಿತ್ತು. 224 ಜನರಲ್ಲಿ ಒಬ್ಬನೇ ಒಬ್ಬನಾದ್ರೂ ನಮ್ಗೆ ಬೇಡ ಸ್ವಾಮಿ, ಅಂತಹ ಯೋಗ್ಯತೆ ನಮಗಿಲ್ಲ ಅನ್ನುವ ಪ್ರಾಮಾಣಿಕ ಮಾತೊಂದನ್ನ ಹೇಳಬೇಕಿತ್ತು. ನೀವು ನಂಬಿ ಯಾರು ಕೂಡ ಹೇಳಿಲ್ಲ.
ಜೇನುಗಿರಿ ಇದು ನಿಮ್ಮ ದನಿ.